ನಮಸ್ಕಾರ ವೀಕ್ಷಕರೇ, Times twenty four into seven news ಅಂತ ನಾನು ರವಿ. ಏನಪ್ಪ ವಿಷಯ ಅಂದ್ರೆ, ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕರು ದುರ್ಯೋಧನ ಐಹೊಳೆ ಹಾಗೂ ಕಾರ್ಯಕರ್ತರ ಅಮಾನತು ಮಾಡಲಾದ ಹದಿನೆಂಟು ಶಾಸಕರು ಆದೇಶ ಹಿಂಪಡೆದು ತಕ್ಷಣ ಡಿ ಕೆ ಶಿವಕುಮಾರ್ ರಾಜೀನಾಮೆ ನೀಡಬೇಕೆಂದು ಪ್ರತಿಭಟನೆ.
ಅಧ್ಯಕ್ಷರಾದಂಥ ವೀರೇಶ್ ಬ್ಯಾಕುಡಿ ಅವರು ಮತ್ತು ಇನ್ನುಳಿದ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರ ನಿನ್ನಿನ ದಿವಸ ಡಿ ಕೆ ಶಿವಕುಮಾರ್ ಅವರು ಇದನ್ನ ಅಂಬೇಡ್ಕರ್ ಅವರ ಬರೆದಂತ ಈ ದೇಶದ ಪವಿತ್ರ ಸಂವಿಧಾನವನ್ನು ಬದಲಾವಣೆ ಮಾಡ್ತಾನಂತ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ ಅವನ ವಿರುದ್ಧ ನಾವು ಈಗ ಧರಣಿ ಹಮ್ಮಿಕೊಂಡಿದ್ದೇವೆ. ತಕ್ಷಣ ಅವನ ರಾಜೀನಾಮೆ ಪಡಿಬೇಕು, ಸಿದ್ದರಾಮಯ್ಯ ಅವರು ಅವರ ಮಂತ್ರಿಮಂಡಲದಿಂದ ಹೊರಗೆ ಹಾಕ್ಬೇಕು ಅವ್ರನ್ನ ಅಂತೇಳಿ ನಮ್ಮದು ಒತ್ತಾಯ. ಮತ್ತೆ ಈಗ ಎರಡು ವರ್ಷ ಆತು ನಮ್ಮ S C P T S P ಹಣ. ಒಂದನೇ ವರ್ಷ ಹನ್ನೊಂದು ಸಾವಿರ ಚಿಲ್ಲರ, ಎರಡನೇ ವರ್ಷ ಹದಿನಾಲ್ಕು ಸಾವಿರ ಚಿಲ್ಲರ, ಈಗೆಲ್ಲ ಗ್ಯಾರಂಟಿ ಬಳಸ್ಕೊಂಡ್ರು. ಎಸ್ ಸಿ ಎಸ್ ಟಿಗೆ ವೋಟ್ ಬೇಕು ಇವ್ರಿಗೆ, ಎಸ್ ಸಿ ಎಸ್ ಟಿದವ್ರಿಗೆ ಅನ್ಯಾಯ ಮಾಡ್ತಾರೆ. ಅದಕ್ಕೆ ಈ ವರ್ಷನೂ ಕೂಡ ಹದಿಮೂರು ಸಾವಿರ ಚಿಲ್ಲರ್ ಗ್ಯಾರಂಟಿಗೆ ತೆಗೆದಿಟ್ಟಾರ ಬಜೆಟ್ದಾಗ. ಅದ್ರ ಸಲುವಾಗಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಮತ್ತು ಈ ಮೊನ್ನೆ ನಡೆದಂಥ ವಿಧಾನಸಭೆಯದೊಳಗ ಈಗ ಹನಿ ಟ್ರ್ಯಾಪ್ ಅವ್ರ ಮಂತ್ರಿನೇ ಒಬ್ಬರ ಅವ್ರವ್ರೊಳಗ ಅವ್ರ ಮಂತ್ರಿ ಒಬ್ಬ ಒಬ್ಬ ಮಂತ್ರಿನ ಹನಿ ಟ್ರ್ಯಾಪ್ ಮಾಡಿದ. ಅದ ಅಲ್ಲಿ ಹೇಳಿಕೆಗೆ ಅವರ ಕೊಟ್ರ ವಿಧಾನಸೌಧದಾಗ. ಅದಕ್ಕೆ ತಕ್ಷಣ ಅದನ್ನ ಸಿ ಬಿ ಐ ಕೊಟ್ಟು ಅದನ್ನ ವಿಚಾರಣೆ ಮಾಡ್ಬೇಕಂತ ನಾವು ಧರಣಿ ಮಾಡಕತ್ರ ಅದ್ರಾಗ ಹದಿನೆಂಟು ಮಂದಿ ಎಮ್ ಎಲ್ ಎಗಳು ಅಮಾನತು ಮಾಡಿದಾರ ಆರು ತಿಂಗಳವರೆಗೆ. ಅದಕ್ಕೆ ಅದನ್ನ ಅಮಾನತು ಮಾಡಿದ್ದು ವಾಪಸ್ ತಕ್ಕೋಬೇಕು ಮತ್ತು ತಕ್ಷಣ ಡಿ ಕೆ ಶಿವಕುಮಾರ್ ರಾಜೀನಾಮೆ ಪಡಿಬೇಕಂತ ಹೇಳಿ ಅಂದ. ಮತ್ತು ಎಸ್ ಸಿ ಎಸ್ ಟಿ ಏನ ಹಣವನ್ನು ಇಪ್ಪತ್ತೈದು ಸಾವಿರ ಈಗ ಎರಡು ವರ್ಷದ ತಗೊಂಡವ್ರು, ಈ ವರ್ಷ ಹದ ಹದಿನಾಲ್ಕು ಸಾವಿರ ಅವ್ನು ವಾಪಸ್ ಬತ್ತ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡ್ಬೇಕಂತ ಹೇಳಿ ಅಂದ.
ಈಗ
ಈ ಸಂದರ್ಭದಲ್ಲಿ ನಾವು ಈ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೆವು.
ಸರ್, ಒಂದ್ ವೇಳೆ ರಾಜೀನಾಮೆ
ಈ ಒಂದ್ ವೇಳೆ ಇದಕ್ಕೆ ಅವರ ಬಗ್ಗಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ನಾವು ರಾಜ್ಯಾದ್ಯಂತ ಎಲ್ಲರೂ ಹೋರಾಟವನ್ನು ಮುಂದುವರಿಸ್ತೇವೆ.
ಸರ್, ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ತಗೋಲಿಕ್ಕೆ ಮುಂದಿನ ದಿನಮಾನದಾಗ ಹೆಂಗಿರುತ್ತೆ ಸರ್ ನಿಮ್ಮ ಹೋರಾಟ?
ನಾವು ಧರಣಿ ಮಾಡ್ತೀವಿ, ಹೋರಾಟ ಎಲ್ಲ ಜಿಲ್ಲಾ ಮಟ್ಟದಾಗ ಎಲ್ಲ ತಾಲೂಕು ಮಟ್ಟದಾಗ ಮತ್ತು ಧರಣಿಯನ್ನು ನಾವು ಮುಂದುವರಿಸ್ತೇವೆ. ಆ ಪರದೇಶದ ಮಹಿಳೆಯನ್ನ, ವಿದೇಶಿ ಮಹಿಳೆಯನ್ನ ಅತ್ಯಾಚಾರ ಮಾಡಿ ಆಕೆ ಹತ್ಯೆನೂ ಮಾಡಿದಾರೆ. ಅಂದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿ ಐತೆ ನಮ್ಮ ನಮ್ಮ ರಾಜ್ಯದಾಗ? ಕಾಂಗ್ರೆಸ್ ಸರ್ಕಾರದವ್ರು ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೆ ಯೋಗ್ಯರೇನೇ ಇಲ್ಲ. ನಮ್ಮ ಪ್ರವಾಸಿ ತಾಣಗಳೆಲ್ಲ ಮುಚ್ತಾವ, ಯಾಕ ಪರದೇಶದಿಂದ ಯಾರು ಬರಂಗಿಲ್ಲ ಅಂಜಿ ಹೆಣ್ಮಕ್ಳಿನ. ಅದಕ್ಕೆ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬೇಗನೆ ತೊಲಗಬೇಕಂತೇಳಿ ಅಂದು ಇವತ್ತು ನಾವಿಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಈಗ ನಮ್ಮದು ಎರಡು ವರ್ಷ ಆತ ಎಸ್ ಸಿ ಎಸ್ ಟಿ ಜನಾಂಗದ S C P T S P ಹಣವನ್ನ ಮೊದಲೇ ವರ್ಷ ಹನ್ನೊಂದು ಸಾವಿರದ ನಾಲ್ಕುನೂರು ತಕ್ಕೊಂಡ್ರು, ಹನ್ನೊಂದು ಸಾವಿರದ ನಾಲ್ಕುನೂರು ಕೋಟಿ. ಎರಡನೇ ವರ್ಷ ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿ ತಗೊಂಡ್ರು. ಈಗ ಮತ್ತೆ ಮೊನ್ನೆ ಬಜೆಟ್ದಾಗ ಹದಿಮೂರು ಸಾವಿರದ ನಾಲ್ಕುನೂರ ನಲವತ್ತೆಂಟು ಕೋಟಿ ಮತ್ತೆ ಇಟ್ಟದಾರ ತಕೊಳಕ್. ಅಂದ್ರೆ ಎಸ್ ಸಿದವ್ರಿಗೆ ಬರೀ ಕೊಡ್ತೇವೆ ಅನ್ನೋದ, ಮತ್ತೆ ಇವ್ರ ಗ್ಯಾರಂಟಿಗೆ ಬಳಸ್ಕೊಳ್ಳೋದ್ರ ಎಸ್ ಸಿದವ್ರ ಗತಿ ಏನು? ಅವ್ರಿಗೆ ಗಂಗಾ ಕಲ್ಯಾಣ ಆಗ್ಲಿ, ಭೂ ಒಡೆತನ ಆಗ್ಲಿ, ಈ ಎಸ್ ಸಿದವ್ರ ಯುವಕರಿಗೆ ಕಾರ್ ಗಾಡಿ ಆಗ್ಲಿ ಬೈಸಿಕಲ್ ತಗೊಳಕ್ ಹಣನೇ ಇಟ್ಟಿಲ್ಲ, ಎಲ್ಲ ಗ್ಯಾರಂಟಿಗೆ ಬಳಸ್ಕೊಂಡಾರ. ಅದಕ್ಕೆ ನಾವು ಎಸ್ ಸಿ ಎಸ್ ಟಿ ದವ್ರಿಗೆ ಗೊತ್ತಾಗ್ಬೇಕಿದೆ. ನಾವು ಈ ಕಾಂಗ್ರೆಸ್ ಓಟ್ ಹಾಕಿ ಅವ್ರನ್ನ ಅಧಿಕಾರಕ್ಕೆ ತಂದು ನಾವು ನಮ್ಮ ಕ ತಲೆ ಮೇಲೆ ನಾವು ಕಲ್ ಚೆಲ್ಕೊಂಡಂಗ ಆಗೈತಿ ಈಗ. ಅದಕ್ಕೆ ನಾವು ಈಗ ಮುಂದಿನ ದಿನಮಾನದಲ್ಲಿ ಅವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು ಎಲ್ಲರೂ ಕೂಡ್ಕೊಂಡ. ಎಸ್ ಸಿ ಎಸ್ ಟಿ ಹಣನೂ ದುರ್ಬಳಕೆ ಮಾಡಿ ಗ್ಯಾರಂಟಿಗೆ ತಗೊಂಡರು, ಕಾನೂನು ಸುವ್ಯವಸ್ಥೆ ಎಲ್ಲ ಹದಗೆಟ್ಟೈತಿ. ಈ ಕಾನೂನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಈ ಸಂವಿಧಾನ, ಈ ಸಂವಿಧಾನನ ಬದಲಾವಣೆ ಮಾಡ್ತಾರೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಹಿಂದ ಒಬ್ರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅನಂತ್ ಕುಮಾರ್ ಹೆಗಡೆ ಅಂತೇಳಿ ಒಬ್ಬರ ಕಾನೂನು ಬದಲಾವಣೆ ಮಾಡ್ತೇವೆ ಅಂತ ಅಂದದಕ್ಕೆ ನಮ್ಮ ಮ- ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಾಗ್ಲಿ, ಅಮಿತ್ ಶಾಜಿ ಅವರಾಗ್ಲಿ ಅವಾಗ ಟಿಕೆಟ್ ಕೊಡ್ಲಿಲ್ಲ, ಬಿಜೆಪಿ ಹೊರಗೆ ಹಾಕ್ಯಾರ ಅವನ. ಅದಕ್ಕೆ ಈಗ ತಕ್ಷಣ ಈ ಕಾಂಗ್ರೆಸ್ ಅವ್ರ ನೈತಿಕತೆ ಇತ್ತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಕ್ಷಣ ಡಿ ಕೆ ಶಿವಕುಮಾರ್ ಅವ್ರನ್ನ ರಾಜೀನಾಮೆಯನ್ನು ತಗೊಂಡು ಅವ್ರನ್ನ ಮನೆಗೆ ಕಳಿಸ್ಬೇಕಂತೆ ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಕೂಡ ಒಕ್ಕೊರಲಿನ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ತಕ್ಷಣ ಅವನ ಹೊರಗೆ ಹಾಕಬೇಕು, ಮಂತ್ರಿ ಮಂಡಳಿಯಿಂದ ರಾಜೀನಾಮೆ ತಗೊಂಡು ಹೊರಗೆ ಹಾಕ್ಬೇಕು. ಮತ್ತ ಈಗೇನು S C S T T H P ಹಣವನ್ನ ಗ್ಯಾರಂಟಿಗೆ ನೀವು ಎರಡು ವರ್ಷ ಬಳಸ್ಕೊಂಡಿರಿ, ಅದನ್ನು ವಾಪಸ್ ಕೊಡ್ಬೇಕು. ಮತ್ತೆ ಈ ವರ್ಷ ಏನು ನೀವು ಹದಿಮೂರು ಸಾವಿರದ ನಾಲ್ಕುನೂರು ಕೋಟಿ ತಗೊಳತ್ತಲ್ಲ, ಅದನ್ನು ತಗೊಳ್ಳೋ ಕೈ ಬಿಡಬೇಕು. ಮತ್ತು ಮೊನ್ನೆ ವಿಧಾನಮಂಡಲ ಅಧಿವೇಶನದಾಗ ಏನು ಹದಿನೆಂಟು ಮಂದಿ ಶಾಸಕರನ್ನ ನೀವು ಅಮಾನತು ಮಾ- ಅಮಾನತು ಮಾಡಿ ಹೊರಗೆ ಹಾಕಿದಾರಲ್ಲ, ಅದು ಅಮಾನತು ಮಾಡಿ ಹೊರಗೆ ಹಾಕಿದ್ದನ್ನ ವಾಪಸ್ ತಗೋಬೇಕಂತ ಹೇಳಿ ಅಂತ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾನೆ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.
ಶಾಸಕರನ್ನ ಅಮಾನತು ಮಾಡಿದ ಸಭಾಧ್ಯಕ್ಷರಿಗೆ, ಡಿ ಕೆ ಶಿವಕುಮಾರ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನವನ್ನು ಅವಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೋತವಾಲ್ ರಾಮಚಂದ್ರ ಶಿಷ್ಯ ಡಿ ಕೆ ಶಿವಕುಮಾರ್ಗೆ.